ಏನ್ ಸಂಬಂಧ ಅಂತ ತಿಳ್ಕೊಳ್ಳಿ. ಅದೆಲ್ಲ ಒಂದಾದ್ಮೇಲೆ ಒಂದು ತಿಳ್ಕೊಂಡು ಬನ್ನಿ. ಬಂದ್ಬಿಟ್ಟು ಕೊನೆಯಲ್ಲಿ ನನಗೆ ಯಾರೂ ಗತಿ ಇಲ್ಲ ನಿನ್ನನ್ನು ಬಿಟ್ರೆ ಅಂತಕ್ಕಂತಹ ಪರಿಪೂರ್ಣ ಜ್ಞಾನವನ್ನ ನೀವು ನಾವು ಪಡ್ಕೋಬೇಕು. ಪಡ್ಕೊಂಡ್ಮೇಲೆ ನಾವು ಅವನಲ್ಲಿ ಶರಣಾಗತಿ ಆದ್ರೆ ಆಗ ನಮ್ಗೆ ಮೋಕ್ಷ ಸಿಗತ್ತೆ ಅನ್ನೋದಾಗಿ ಎಲ್ಲರಿಗೂ ಹೇಳ್ಕೊಟ್ಟಿದ್ದಾಳೆ. ಇದು ಒಬ್ಬರಿಗೆ ಹೇಳಿರೋದಲ್ಲ, ಇದು ಎಲ್ಲ ಜೀವಾತ್ಮಗಳು ಅವ್ರ ಉದ್ದೇಶ ಬಂದಿದ್ದೇ ಅದು. ಅವ್ರು ಎಲ್ಲಾ ಮಕ್ಕಳು ಬರ್ಬೇಕು, ನನಗೆ ಭೇದ ಭಾವ ಇಲ್ಲ, ದೇವ್ರಿಗೆ ಭೇದ ಭಾವ ಇಲ್ಲ, ನೀ ಬರ್ಬೇಕು ನೀ ಬರ್ಬಾರ್ದು, ಎಲ್ಲರೂ ತಿಳ್ಕೊಳ್ಳಿ, ಎಲ್ಲರೂ ನಾನು ಒಂದೇ, ನನ್ನ ತಿಳ್ಕೊಂಡು ನನ್ನ ಬನ್ನಿ, ನನ್ನೇ ನಂಬಿ, ನನ್ನೇ ಆಶ್ರಯಿಸಿ, ಮಾಮೇಕಂ ಶರಣಂ ವ್ರಜ ಮಾ ಶುಚಃ ಅಂತ ಹೇಳ್ತಿದ್ದಾನೆ. ಯಾರು ಯೋಚನೆ ಮಾಡಬೇಡಿ, ನನ್ನನ್ನು ನಂಬಿಡಿ, ನನ್ನ ಚರಣಾರವಿಂದವನ್ನ ನಂಬ್ಕೊಂಡ್ಬಿಡಿ, ನಾನು ನಿಮ್ಮನ್ನು ಕಾಪಾಡ್ತೀನಿ ಅಂತ ಹೇಳ್ತಾನೆ. ಈ ರೀತಿಯಾಗಿ ಒಂದಿದೆ. ಒಂದು ಚಿಕ್ಕ ಕಥೆಗಳನ್ನು ಹೇಳ್ತೀನಿ, ಯಾಕಂದ್ರೆ ವಿಶ್ವಾಸ ಬರೋದಕ್ಕೆ, ಮನೋವಿಶ್ವಾಸ ಕಷ್ಟ ಅನ್ನೋದಕ್ಕೆ ಅನುಭವದ ಕಥೆಯನ್ನು ಒಂದು ಹೇಳ್ತೀನಿ. ಯಾಕೆಂದ್ರೆ ನಮ್ಮ ಅಜ್ಜಿ ಒಬ್ರಿದ್ರು, ನಮ್ಮ ದೊಡ್ಡಜ್ಜಿ, ಅವರು ತ್ಯಾಗರಾಜ ನಗರದಲ್ಲಿದ್ರು. ಅವರು 72ನೇ ಇಸ್ವಿಲೋ ಏನೋ ಅವರೆಲ್ಲೋ ಊರಿಗೆ ಹೋಗ್ಬೇಕಾಗಿತ್ತು, ಪಕ್ಕದ ಮನೆಯವ್ರ ಕೈಲಿ ಕೀ ಕೊಟ್ಬಿಟ್ಟು ಹೊರಟೋಗಿದ್ದಾರೆ, ನೀವು ಇಟ್ಕೊಂಡಿರಿ ಮಗ ಬಂದ್ರೆ ಕೊಡಿ ಅಂತ. ಹಿಂದಿನ ಕಾಲದಲ್ಲೆಲ್ಲ ಮನೆಗಳೆಲ್ಲ ಚಿಕ್ಕ ಚಿಕ್ಕ ಮನೆ ಅಲ್ವಲ್ಲ, ದೊಡ್ಡ ದೊಡ್ಡ ಮನೆ, ಉಯ್ಯಾಲೆಗಳು, ಇನ್ನೊಂದು ಹಿತ್ತಲಿಗೆ ಹೋಗ್ಬೇಕಾದ್ರೆ ಒಂದ್ ಮೈಲಿ ನಡಿಬೇಕು, ಆ ತರ ಮನೆ. ಅದು ಹಾಲ್ ಕೀ ಕೊಟ್ಬಿಟ್ಟು ಹೊರಟೋಗಿದ್ದಾರೆ ಫ್ರಂಟ್ ಅಲ್ಲಿ. ಈ ಮಕ್ಳು ಅವರೆಲ್ಲ ಹೋಗುವಾಗ ಏನ್ ಮಾಡಿದ್ರೆ ಒಡವೆಗಳೆಲ್ಲ ಒಂದ್ ಫೋಟೋ ಹಿಂದೆ ಇಟ್ಬಿಟ್ಟು ಹೊರಟೋಗಿದಾರಂತೆ. ಯಾರಿಗೂ ಗೊತ್ತಾಗಲ್ಲ, ಫೋಟೋ ಹಿಂದೆ ಇಟ್ರೆ ಕಳ್ಳರಿಗೆ ಎಲ್ಲಿ ಗೊತ್ತಾಗುತ್ತೆ, ಅದರಿಂದ ಫೋಟೋ ಹಿಂದೆ ಇಟ್ಟಿದ್ದಾರೆ. ಈ ಮಕ್ಳಿಗೆ ವಿಶ್ವಾಸದಿಂದ ಕೀ ಕೊಟ್ಬಿಟ್ಟು ಹೊರಟೋಗಿದ್ದಾರೆ, ನನ್ ಮಗ ಬಂದ್ರೆ ಕೊಡು, ನೀವು ಆಟ ಆಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ ಅಂತ. ಈ ಮಕ್ಳು ಆಟ ಆಡ್ತಿದ್ದಾರೆ, ಅಲ್ಲಿ ಬಾಲ್ ಆಟ ಆಡುವಾಗ ಬಾಲ್ ಹೋಗ ಇದ್ರ ಹಿಂದೆ ಬಿದ್ದಿದೆ. ಅದು ದೊಡ್ಡ ವಿಗ್ರಹ ಅಂತ ಹೇಳಿ, ಫೋಟೋ ಅಂತ ಹೇಳಿ ಅಲ್ಲಾಡ್ಸೋಕ್ಕಾಗಲ್ಲ ಆ ತರ. ಈ ಮಕ್ಳು ಬಾಲ್ ತಗೊಳಕ್ ಏನ್ ಮಾಡಿದ್ದಾರೆ, ಕೋಲೋ ಗೀಲೋ ಏನೋ ಹಾಕಿ ಈ ತರ ತಳ್ಳಿ ಏನೋ ಮಾಡಿದ್ದಾರೆ, ಆ ಗಂಟು ಬಿದ್ದಿದೆ. ಆ ಗಂಟು ನೋಡಿದ ತಕ್ಷಣ ಅದ್ರಲ್ಲಿ ಇದ್ದಂತಹ ಚಿನ್ನಗಳೆಲ್ಲ ಒಡವೆಗಳೆಲ್ಲ ಇಟ್ಟಿದ್ರಂತೆ, ಅದಷ್ಟು ಹೋಯ್ತಂತೆ. ವಿಶ್ವಾಸ ಅನ್ನೋದನ್ನ ಹೇಳೋದು, ಯಾರ್ಯಾರನ್ನೋ ನಂಬ್ತೀವಿ, ಈ ತರ ನಂಬಿ ಹೊಟ್ಟೋಗ್ತೀವಿ. ಅದೇ ಆ ದೇವ್ರನ್ನ ನಂಬಿದ್ರೆ ನಮ್ಗೆ ಸಿಗುವಂತ ಫಲ ಎಂತದ್ದು. ಅವ್ನು ನಮ್ಮನ್ ಬಿಡೋದೇ ಇಲ್ಲ, ಅವ್ನ್ ರಕ್ಷಿಸೇ ರಕ್ಷಿಸ್ತಾನೆ. ಅವ್ನ್ ಮನಸ್ಸು ಮಾಡಿದ್ರೆ ಖಂಡಿತ ನಮ್ ಕೈ ಬಿಡಲ್ಲ. ಆ ವಿಶ್ವಾಸವನ್ನ ಅವನಲ್ಲಿ ಬೆಳೆಸ್ಕೋಬೇಕು ನಾವು, ಬೇರೆ ಮನುಷ್ಯರಲ್ಲಿ ಬೆಳೆಸ್ಕೊಳ್ಳೋಕ್ಕಿಂತ ಆ ವಿಶ್ವಾಸವನ್ನ ಭಗವಂತನಲ್ಲಿ ಬೆಳೆಸ್ಕೋಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾಳೆ. ಇದೇ ಶರಣಾಗತಿ ತತ್ವ, ಈ ಶರಣಾಗತಿಯನ್ನ ಪಾಲಿಸಿ ಅಂತ ಹೇಳಿದ್ದಾಳೆ. ಇಲ್ಲಿ ಕೊನೆಯದಾಗಿ ಇವತ್ತಿನ ಒಂದು ಮುಗೀತು. ಇವತ್ತು ಫಲಶ್ರುತಿ ಗೋದಾಸ್ತುತಿನಲ್ಲೂ ಇದೆ, ಏನು ಅಂತ ನೋಡೋಣ. ಇತಿ ವಿಕಸಿತ ಭಕ್ತೆ ವೃದ್ಧಿತಾಂ ವೆಂಕಟೇಶ ಬಹುಗುಣರಮಣೀಯಾಂ ಭಕ್ತಿ ಗೋದಾಸ್ತುತಿಮ್ಯಃ ಸಭವತಿ ಬಹುಮಾನ್ಯಃ ಶ್ರೀಮತೋ ರಂಗಭರ್ತುಃ ಚರಣಕಮಲ ಸೇವಾಂ ಶಾಶ್ವತೀಂ ಅಭ್ಯುಪೈಷನ್ ಕವಿತಾರ್ಥ ಸಿಂಹಾಯ ಕಲ್ಯಾಣ ಗುಣಶಾಲಿನೇ ಶ್ರೀಮತೇ ವೆಂಕಟೇಶಾಯ ವೇದಾಂತ ಗುರವೇ ನಮಃ. ಈ ಸ್ತೋತ್ರ ಯಾರು ಪಠಿಸ್ತಾರೋ ಶ್ರೀ ಗೋದಾಸ್ತುತಿನ, ಅವರಿಗೆ ಲಭಿಸ್ತಕ್ಕಂತಹ ಪ್ರಯೋಜನವನ್ನು ಹೇಳಿದೆ. ಯಾರು ಈ ಸ್ತುತಿಯನ್ನ ಅರ್ಥಗ್ರಹಣ, ಅರ್ಥ ತಿಳಿದೇ ಹೋದ್ರೂ ಪರವಾಗಿಲ್ಲ, ಆದ್ರೆ ಈ ಸ್ತುತಿಯನ್ನ ಹೇಳ್ಬೇಕು. ಈ ಸ್ತುತಿಯನ್ನ ಹೇಳಿದ್ರೆ ಅವ್ರು ಒಳ್ಳೇದಾಗತ್ತೆ. ಅವರಿಗೆ ಭಗವಂತನ ಶ್ರೀರಂಗನಾಥನ ಪದಕಮಲ ಸೇವೆನೂ ಒದಗುತ್ತೆ. ಗೋದೇ ದೇವಿಯು ಕೂಡ ನಮ್ಮನ್ನ ಅನುಗ್ರಹಿಸ್ತಾಳೆ. ಅವಳ ಅನುಗ್ರಹದಿಂದ ನಾವು ಮುಕ್ತಿಯನ್ನ ಹೊಂದಬಹುದು ಅಂತ ಹೇಳಿ ವೇದಾಂತೇಶ್ವರಿ ಗೋದಾಸ್ತುತಿಯನ್ನ ಮಾಡಿದ್ದಾರೆ. ಇದು ಕೂಡ ಫಲಶ್ರುತಿ. ಅವರು ಕೂಡ ಕರೆಕ್ಟಾಗಿ 32 ಫಲಶ್ರುತಿ ಮಾಡಿದ್ದಾರೆ. ಈ ರೀತಿಯಾಗಿ ಇಲ್ಲಿಯೂ ಕೂಡ ಇದು ಇಲ್ಲಿಗೆ ನಾವು ಮುಗಿಸ್ಕೋತೀವಿ. ನಿಮ್ಮೆಲ್ಲರ ನಿಜವಾಗ್ಲೂ ನೀವೆಲ್ಲ ಬಂದು ನನ್ನಂತವಳು ಯಾರೋ ಚಿಕ್ಕವಳಾಗಿದ್ದೀನಿ, ನನಗೆ ಹೇಳೋಕ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಪಾಪ ಸಾವಧಾನವಾಗಿ ನೀವೆಲ್ಲ ದೊಡ್ಡವ್ರು ಕೇಳಿದ್ದೀರಾ. ನಾ ಏನ್ ಹೇಳಿದ್ನೋ ಏನ್ ಬಿಟ್ನೋ ನಂಗೆ ಒಂದೊಂದ್ಸಲ ಗೊತ್ತಿರಲ್ಲ. ಅದ್ ಏನಾದ್ರು ತಪ್ಪಾಗಿ ಹೇಳಿದ್ರೆ, ಏನಾದ್ರು ಆಗಿದ್ರೆ ದಯವಿಟ್ಟು.